ಓ ರಾಧಾ, ಏನ್ ಮಾಡ್ತಿದ್ಯಮ್ಮ?
ಏನತ್ತೆ, ತಿಂಡಿಯ ಬಟ್ಲನ್ನು ತೊಳೆಯುತ್ತಾ ಇದ್ದೆ.
ಅಯ್ಯಯ್ಯೋ, ಇವತ್ತು ತಿಂಡಿ ಬಟ್ಟಲು ತೊಳೆಯುವ ದಿನವಲ್ಲಮ್ಮ, ಜಾತ್ರೆ ದಿನ.
ಜಾತ್ರೆನಾ? ಎಲ್ಲಿ ಅತ್ತೆ?
ನಮ್ಮ ಹಳೆಯ ಅಂಜನಪ್ಪನ ಹುಂಡಿಗೆ ನಾಳೆ ಜಾತ್ರೆ. ಇವತ್ತು ರಾತ್ರಿ ಭಕ್ತರ ಡ್ಯಾನ್ಸ್, ನಾಳೆ ಗೊಂಜಲ ಹುಳಿ ಊಟ, ತಂಗಾಳಿಯಲ್ಲಿ ಗಾಳಿ.
ಅತ್ತೆ, ನಾನು ಅಲ್ಲಿ ಹೋಗ್ಬೇಕಾ?
ಹೋಗೋಕ್ಕೇನೆ ಬರೆದಿರೋದು. ನಿನ್ಗಾಗಿ ಡ್ರೆಸ್ ಕೂಡ ತಯಾರು. ಕೆಂಪು ಸೀರೆ, ಕಿವಿಗೋಲೆ ಹಾಕೊಂಡು ಹುಣ್ಣಿಮೆ ಚಂದ್ರನ ತರ ಹೋಗ್ಬೇಕು.
ಅಯ್ಯೋ ಅತ್ತೆ, ನಾನು ಒಡನಾಡಿಗೆ ಅಡುಗೆ ಮಾಡ್ತೀನಿ ಅಂದ್ಕೊಂಡೆ.
ಅಡುಗೆ ಅಡುಗೆ ತಿನ್ನೋ ಜನ ಜಾತ್ರೆಗೆ ಬಂದ್ರು ನಿನ್ನಂತ ಸೊಸೆ ಇಲ್ಲ ಅಂದ್ರು ಜನ ಮೂಗು ಕೆಳಗೆ ಮಾಡ್ತಾರೆ.
ಓ ಲಕ್ಕಮ್ಮ, ನಾಳೆ ನಿಮ್ಮ ಮಗ ಅಂದ್ರೆ ನನ್ನ ಅಳಿಯಂದಿರವ್ರು ಬರ್ತಾರಾ?
ಬರ್ತಾನೋ ಬರುದಿಲ್ವೋ ಗೊತ್ತಿಲ್ಲ, ಆದ್ರೆ ನನ್ ಸೊಸೆ ಡ್ರೆಸ್ ಹಾಕೊಂಡು ಫುಲ್ ಸಿಂಗಾರ ಮಾಡ್ಕೊಂಡು ಬಂದ್ರೆ ಆ ಪೋರ ಗಲ್ಲಿಂದಲೇ ಓಡಬೇಕು.
ಅತ್ತೆ, ಏನು ಹೇಳ್ತಿದ್ದೀರಿ ಅತ್ತೆ ನೀವು?
ಏನ್ ಹೇಳಿದ್ರಿ ನೀವು ಲಕ್ಕಮ್ಮ ಅವರೇ?
ಅಂದ್ರೆ ನನ್ ಸೊಸೆ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಬಂದ್ರೆ ದೇವತೆ ತರ ಕಾಣಿಸ್ತಾಳೆ ಅಂತಂದೆ. ಬಸ್ ಬರೋದು ಮೊದಲು ಅಲ್ಲ, ನಿನ್ನ ಡ್ಯಾನ್ಸ್ ನೋಡಕ್ಕೆ ಬರುವ ಜನ ಮೊದಲು ಬರ್ತಾರೆ.
ನಾನು ಡ್ಯಾನ್ಸ್ ಮಾಡ್ಬೇಕತ್ತೆ?
ಯಾಕಿಲ್ಲ, ನಿಂಗೆ ಗೊತ್ತಿದ್ರೆ ನಾನು ನೀನು ಇಬ್ರು ಒಟ್ಟಿಗೆ ಕುಣಿವ. ನಾಳೆ ಎಲ್ಲ ಹೊತ್ತು ನಗು ನಕ್ಕು ನಗಿಸುವ ಜಾತ್ರೆ. ಆದ್ದರಿಂದ ಇವತ್ತು ನೀನು ಸೊಸೆ, ನಾಳೆ ನಮ್ಮ ಊರ ಹೆಜ್ಜೆ ನೃತ್ಯ ಮಾಸ್ಟರ್. ನೋಡು ಸೊಸೆ, ನಾಳೆ ನಾನು ಆ ಹಳೆ ಸೀರೆ ಇತ್ತಲ್ಲ, ಇಪ್ಪತ್ತೈದು ವರ್ಷದ್ದು ಹಳೆಯದ್ದು, ಆ ಸೀರೆಯನ್ನು ಜಾತ್ರೆಗೆ ಉಟ್ಕೊಂಡು ಹೋಗ್ತೀನಿ.
ಅತ್ತೆ, ಆ ಸೀರೆಯಲ್ಲಿ ಜಾತ್ರೆಗೆ ಹೋದ್ರೆ ಜನ ಎಡವುತ್ತಾರೋ ಅಲ್ವಾ?
ಹೌದು, ನಾನೇನ್ ಫ್ಯಾಷನ್ ಶೋ ಮಾಡೋಕೆ ತಯಾರಾ? ಏನ್ ಸೀರೆ ಹಾಕಿದ್ರು ನನ್ನ ಹಾಡು ಕೇಳ್ತಾರೆ.
ಅತ್ತೆ, ನೀನು ಹಾಡೋದಾ?
ಜಾತ್ರೆ ಬಂತು ಜಾತ್ರೆ, ಊರು ಕೇರಿಗೆ ಭಾರಿ ಕಲೆ.
ತುಂಬ ಚೆನ್ನಾಗಿ ಹಾಡ್ತೀರತ್ತೆ ನೀವು. ಅತ್ತೆ, ಎಷ್ಟು ಜನ, ಎಷ್ಟು ಬೂತ್, ಎಲ್ಲೆಲ್ಲೂ ಶೋರೂಮ್ ಥರ.
ಜಾತ್ರೆ ಎಲ್ಲ ತುಂಬಾ ಮಜಾ ಆಯ್ತು ಇವತ್ತಿಂದು. ಇನ್ನು ಮೂರು ತಿಂಗಳಲ್ಲಿ ಅಪ್ಪಾಜಿ ಜಾತ್ರೆ, ನಾನು ಆಗ್ಲೇ ಲೆಕ್ಕ ಹಾಕ್ತಿದ್ದೀನಿ.
ಏನತ್ತೆ, ಇನ್ನೂ ಜಾತ್ರೆ ಮುಗ್ದಿಲ್ವಾ?
ಹೌದು ಸೊಸೆ, ಇನ್ನು ಮೂರು ತಿಂಗಳಲ್ಲಿ ಇನ್ನೊಂದು ಜಾತ್ರೆ ಇದೆ. ಆ ಜಾತ್ರೆಗೂ ಕೂಡ ನಾವು ಹೋಗ್ಬೇಕು, ನೀನು ಕೂಡ ಬರಬೇಕು.
ಸರಿ ಅತ್ತೆ, ನೀವು ಹೇಳಿದ ಮೇಲೆ ಮುಗೀತು.
ಸರಿ, ಇನ್ನು ನಾವು ಮನೆಗೆ ಹೋಗುವ ಬಾ. ಜಾತ್ರೆ ಹೇಗಿತ್ತು ಫ್ರೆಂಡ್ಸ್? ನೋಡ್ಕೊಂಡು ಬಂದ್ರಲ್ಲ ಫ್ರೆಂಡ್ಸ್? ಇನ್ನು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇನ್ನೊಂದು ವಿಡಿಯೋದಲ್ಲಿ ಸಿಗುವ. ಅಲ್ಲಿ ತನಕ stay tune, bye bye, take care.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up. I don't ever slow up.